ನಾಲ್ಕು ಕಿಲೋಮೀಟರ್ ರೈಲು ಸೃಷ್ಟಿ, ಭಾರತ ದೊಡ್ಡ ಸಾಹಸ, ರೈಲ್ವೆಯಿಂದ ಮಹಾದಾಖಲೆ. ಏನಿದು ರುದ್ರಾಸ್ತ್ರ? ಸ್ನೇಹಿತರೆ, ಒಂದು ರೈಲು ಅಬ್ಬಬ್ಬ ಅಂದ್ರೆ ಎಷ್ಟು ಉದ್ದ ಇರ್ಬೋದು? ಐನೂರು ಮೀಟರ್, ಆರ್ನೂರು ಮೀಟರ್, ಒಂದು ಕಿಲೋಮೀಟರ್? ಆದ್ರೆ ನಾಲ್ಕೂವರೆ ಕಿಲೋಮೀಟರ್ ಉದ್ದದ ರೈಲು ಭಾರತದಲ್ಲಿ ಸಂಚರಿಸ್ತಾ ಇದೆ ಅಂದ್ರೆ ನಂಬ್ತೀರಾ? ಎಸ್, ಇಂಥದ್ದೊಂದು ಸಾಹಸವನ್ನ ಭಾರತ ಮಾಡಿ ತೋರಿಸಿದೆ. ಬರೋಬ್ಬರಿ ನಾಲ್ಕೂವರೆ ಕಿಲೋಮೀಟರ್ ಸುದೀರ್ಘ ರೈಲನ್ನ ಭಾರತೀಯ ರೈಲ್ವೆ ಸೃಷ್ಟಿಸಿದೆ. ರುದ್ರಾಸ್ತ್ರ ಅನ್ನೋ ಈ ರೈಲು ಈಗಾಗ್ಲೇ ಬುಸುಗುಡುವ ಸರ್ಪದಂತೆ ಭಾರತದ ಹಳಿಗಳ ಮೇಲೆ ಹರಿದಾಡ್ತಾ ಇದೆ. ಇದ್ರೊಂದಿಗೆ ಕೇವಲ ಭಾರತ ಮಾತ್ರವಲ್ಲ, ಇಡೀ ಏಷ್ಯಾದಲ್ಲಿ ಅತಿ ಉದ್ದದ ರೈಲು ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ರೈಲಿಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಇಂಜಿನ್ಗಳಿವೆ. ಬನ್ನಿ, ಏನಿದು ರುದ್ರಾಸ್ತ್ರ ರೈಲು, ಇದರ ವಿಶೇಷತೆ ಏನು, ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಲಿದೆ, ಯಾವ ಉದ್ದೇಶಕ್ಕಾಗಿ ಇದನ್ನ ನಿರ್ಮಾಣ ಮಾಡಲಾಗಿದೆ, ಎಲ್ಲವನ್ನೂ ಹೇಳ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನಾಲ್ಕೂವರೆ ಕಿಲೋಮೀಟರ್ ದೈತ್ಯ ಎದ್ದು ಬಂದ ರುದ್ರಾಸ್ತ್ರ. ಹೌದು ಸ್ನೇಹಿತರೆ, ಅತ್ತಿಂದಿತ್ತ ಹೆಚ್ಚು ಕಡಿಮೆ ಎರಡೆರಡು ಊರಿಗೆ ಚಾಚಿಕೊಳ್ಳುವಷ್ಟು ಉದ್ದ ಸರಕು ಸಾಗಣೆ ರೈಲನ್ನ ಭಾರತ ತಯಾರು ಮಾಡಿದೆ. ಬರೋಬ್ಬರಿ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಇರುವ ರುದ್ರಾಸ್ತ್ರ ರೈಲು ಪರೀಕ್ಷೆ ಯಶಸ್ವಿಯಾಗಿದೆ. ಉತ್ತರ ಪ್ರದೇಶದ ಗಂಜ್ ಖವಾಜಾ ನಿಲ್ದಾಣದಿಂದ ಜಾರ್ಖಂಡ್ನ ಗಡ್ವಾ ರೋಡ್ ನಿಲ್ದಾಣದವರೆಗೆ ತನ್ನ ಮೊದಲ ಪರೀಕ್ಷಾರ್ಥ ಸಂಚಾರ ಯಶಸ್ವಿಯಾಗಿ ಪೂರೈಸಿದೆ. ಈ ದೈತ್ಯ ರೈಲಿನ ವಿಡಿಯೋವನ್ನ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪೂರ್ವ ಮಧ್ಯ ರೈಲ್ವೆಯ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ವಿಭಾಗ ರುದ್ರಾಸ್ತ್ರ ರೈಲನ್ನ ತಯಾರಿಸಿದೆ. ಸಾಮಾನ್ಯ ರೈಲುಗಳಿಗೆ ಹೋಲಿಸಿದ್ರೆ ಬರೋಬ್ಬರಿ ಹತ್ತು ಪಟ್ಟು ಉದ್ದ ಇದೆ. ಸರಕು ಸಾಗಾಣಿಕೆ ರೈಲಿಗೆ ಕಂಪೇರ್ ಮಾಡಿದ್ರೂ ಸಹ ಐದಾರು ಪಟ್ಟು ದೊಡ್ಡದಾಗಿದೆ. ಹೀಗಾಗಿ ಇಡೀ ಏಷ್ಯಾದಲ್ಲೇ ಅತಿ ಉದ್ದದ ರೈಲು ಅನ್ನೋ ದಾಖಲೆ ಮಾಡಿದೆ. ಇಪ್ಪತ್ತೈದು ಸಾವಿರ ಟನ್ ತೂಕ, ಮುನ್ನೂರ ಐವತ್ನಾಲ್ಕು ಬೋಗಿ, ರುದ್ರನಿಗೆ ಬೇಕು ಏಳು ಮಹಾ ಇಂಜಿನ್. ಸ್ನೇಹಿತರೆ, ಇದು ಕೇವಲ ಒಂದು ರೈಲಲ್ಲ, ಚಲಿಸುವ ಕೈಗಾರಿಕಾ ಕಾರಿಡಾರ್. ಬರೋಬ್ಬರಿ ಮುನ್ನೂರ ಐವತ್ನಾಲ್ಕು ವ್ಯಾಗನ್ ಅಂದ್ರೆ ಬೋಗಿಗಳಿವೆ. ಈ ರೈಲಿನಲ್ಲಿರೋ ಪ್ರತಿ ವ್ಯಾಗನ್ನಲ್ಲಿ ಸಹ ಎಪ್ಪತ್ತೆರಡು ಟನ್ ವರೆಗಿನ ತೂಕದ ಗೂಡ್ಸ್ನ ಲೋಡ್ ಮಾಡಬಹುದು. ರುದ್ರಾಸ್ತ್ರದಲ್ಲಿರೋ ಎಲ್ಲಾ ವ್ಯಾಗನ್ಸ್ನ ಭರ್ತಿ ಮಾಡಿದ್ರೆ ಒಂದೇ ಬಾರಿಗೆ ಬರೋಬ್ಬರಿ ಇಪ್ಪತ್ತೈದು ಸಾವಿರದ ನಾಲ್ನೂರ ಎಂಬತ್ತೆಂಟು ಟನ್ ತೂಕ ಹೊತ್ತು ಸಾಗತ್ತೆ. ಇಷ್ಟೊಂದು ಭಾರೀ ತೂಕವನ್ನ ಹೊತ್ತು ಸಾಗೋಕೆ ಅಷ್ಟೇ ಪವರ್ಫುಲ್ ಇಂಜಿನ್ ಸಹ ಬೇಕಾಗತ್ತೆ. ಹೀಗಾಗಿ ಈ ದೈತ್ಯ ರೈಲಿಗೆ ಶಕ್ತಿ ತುಂಬೋದಕ್ಕೆ ಒಟ್ಟು ಏಳು ಲೊಕೋವೇಟಿವ್ ಇಂಜಿನ್ಗಳನ್ನ ಬಳಸಲಾಗಿದೆ. ಸಾಮಾನ್ಯ ರೈಲುಗಳನ್ನಾದ್ರೆ ಒಂದೇ ಇಂಜಿನ್ ಎಳೆದುಕೊಂಡು ಹೋಗುತ್ತೆ. ಕೆಲ ಗೂಡ್ಸ್ ಟ್ರೈನಲ್ಲಿ ಹೆಚ್ಚೆಂದ್ರೆ ಎರಡು ಎಂಜಿನ್ನ ಫಿಕ್ಸ್ ಮಾಡಿರ್ತಾರೆ. ಆದ್ರೆ ರುದ್ರಾಸ್ತ್ರದಲ್ಲಿನ ಅಗಾಧವಾದ ತೂಕ ಹೊತ್ತು ಸಾಗೋಕೆ ಏಳು ಇಂಜಿನ್ ಬೇಕು. ಇದರಲ್ಲಿ ಎರಡು ಇಂಜಿನ್ಗಳನ್ನ ಮುಂಭಾಗದಲ್ಲಿ ಜೋಡಿಸಿದ್ರೆ ಉಳಿದ ಐದು ಇಂಜಿನ್ಗಳನ್ನ ರೈಲಿನ ಉದ್ದಕ್ಕೂ ಜೋಡಿಸಲಾಗಿದೆ. ಪ್ರತಿ ಐವತ್ತೊಂಬತ್ತು ಬೋಗಿಗಳ ನಂತರದಲ್ಲಿ ಒಂದೊಂದು ಇಂಜಿನ್ ಬರುತ್ತೆ. ಇದರಿಂದ ರೈಲು ಮುಂದಕ್ಕೆ ಚಲಿಸುವಾಗ ಅಥವಾ ಬ್ರೇಕ್ ಹಾಕಿದಾಗ ಉಂಟಾಗುವ ಒತ್ತಡ ಯಾವುದೇ ಒಂದು ಭಾಗದಲ್ಲಿ ಕೇಂದ್ರೀಕೃತವಾಗದೆ ಇಡೀ ರೈಲಿಗೆ ಸಮಾನವಾಗಿ ಹಂಚಿಕೆಯಾಗುತ್ತೆ. ಇದು ರೈಲಿನ ಸ್ಥಿರತೆಗೆ ಮತ್ತು ಸುಗಮ ಕಾರ್ಯಾಚರಣೆಗೆ ಕ್ರೂಷಿಯಲ್ ಆಗಿದೆ. ಇದರ ಜೊತೆಗೆ ವಿಶೇಷವಾಗಿ ಹೆಚ್ಚು ಭಾರ ಹೊರಲು ವಿನ್ಯಾಸಗೊಳಿಸಲಾದ ಡೆಡಿಕೇಟೆಡ್ ಫ್ರೈಟ್ ಕಾರಿಡಾರ್ನಲ್ಲಿ ಈ ರೈಲನ್ನ ಓಡಿಸಲಾಗಿದೆ. ಹೀಗಾಗಿ ಲೇನ್ ಚೇಂಜ್ನಂತಹ ಅಡಚಣೆ ಇರಲ್ಲ. ಇನ್ನು ಕಿಲೋಮೀಟರ್ ಗಟ್ಟಲೆ ಉದ್ದ ಇದ್ರೂ ರುದ್ರಾಸ್ತ್ರ ಗಂಟೆಗೆ ಸರಾಸರಿ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಲಿದೆ. ಟೆಸ್ಟ್ ರನ್ನಲ್ಲಿ ಸುಮಾರು ಇನ್ನೂರು ಕಿಲೋಮೀಟರ್ ದೂರವನ್ನ ಕೇವಲ ಐದು ಗಂಟೆಯಲ್ಲಿ ಕ್ರಮಿಸಿ ತನ್ನ ಸಾಮರ್ಥ್ಯ ಸಾಬೀತುಪಡಿಸಿದೆ. ಮೇಂಟೆನೆನ್ಸ್ ಈಸಿ ಅಲ್ಲ ಸ್ನೇಹಿತರೆ, ಇವುಗಳ ನಿರ್ವಹಣೆ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಈ ರೀತಿಯ ರೈಲು ಚಲಿಸುವಾಗ ಮೊದಲಿಗೆ ಟ್ರ್ಯಾಕ್ಗಳನ್ನ ಹೆಚ್ಚಿನ ತೂಕ ತಡೆದುಕೊಳ್ಳುವಂತೆ ನಿರ್ಮಾಣ ಮಾಡಬೇಕು. ಇದ್ರ ಜೊತೆಗೆ ಲೊಕೊಮೋಟಿವ್ ಎಂಜಿನ್ ಎಲ್ಲಾ ಕೂಡ ಸಿಂಕ್ ಆಗಿ ವರ್ಕ್ ಆಗ್ಬೇಕು. ಹೆಚ್ಚಿನ ಟೈಮ್ನಲ್ಲಿ ಫ್ರಂಟ್ನಲ್ಲಿನ ಲೀಡ್ ಇಂಜಿನ್ನಲ್ಲಿ ಮಾತ್ರ ಡ್ರೈವರ್ಸ್ ಇರ್ತಾರೆ. ಅಗತ್ಯ ಇದ್ರೆ ಮಧ್ಯದ ಎಂಜಿನ್ನಲ್ಲಿ ಕೂಡ ಡ್ರೈವರ್ಸ್ ನಿಯೋಜಿಸಬಹುದು. ಏನೇ ಆದ್ರೂ ಇಂಜಿನ್ ಸಿಂಕ್ ಆಗಿ ಕೆಲಸ ಮಾಡೋದು ಇಂಪಾರ್ಟೆಂಟ್. ಯಾಕಂದ್ರೆ ಉದಾಹರಣೆಗೆ ಡ್ರೈವರ್ ಐವತ್ತು ಪರ್ಸೆಂಟ್ ಬ್ರೇಕ್ ಅಪ್ಲೈ ಮಾಡಿದ್ರು ಅನ್ಕೊಳ್ಳಿ, ಆಗ ನಾಲ್ಕೈದು ಕಿಲೋಮೀಟರ್ ಉದ್ದಕ್ಕೂ ಅದೇ ಐವತ್ತು ಪರ್ಸೆಂಟ್ ಅಪ್ಲೈ ಆಗ್ಬೇಕು. ಒಂದ್ ವೇಳೆ ಫ್ರಂಟಲ್ಲಿ ಮತ್ತು ಲಾಸ್ಟ್ನಲ್ಲಿ ವ್ಯತ್ಯಾಸ ಆದ್ರೆ ಬೋಗಿಗಳು ಹಳಿಯಿಂದ ಹೊರಕ್ಕೆ ಕಿತ್ಕೊಂಡು ಹೋಗೋ ಚಾನ್ಸ್ ಇರುತ್ತೆ. ಈ ಸಿಂಕ್ರೊನೈಸೇಷನ್ನ ಅಚೀವ್ ಮಾಡೋಕೆ ಕಮ್ಯುನಿಕೇಶನ್ಗೋಸ್ಕರ ರೇಡಿಯೋ ವೇವ್ಸ್ನ ಬಳಸಿಕೊಳ್ಳಲಾಗುತ್ತೆ. ಅಗತ್ಯ ಇದ್ರೆ ಸ್ಯಾಟಲೈಟ್ ಕನೆಕ್ಟಿವಿಟಿನ ಸಹ ಬಳಸಿಕೊಳ್ತಾರೆ. ಇನ್ನು ಎಷ್ಟೇ ಅಡ್ವಾನ್ಸ್ಡ್ ಬ್ರೇಕಿಂಗ್ ಬಳಸಿದ್ರೂ ಸಹ ನಾರ್ಮಲ್ ಟ್ರೈನ್ಗೆ ಕಂಪೇರ್ ಮಾಡಿದ್ರೆ ಡಿಲೇ ಇದ್ದೇ ಇರುತ್ತೆ. ಕಿಲೋಮೀಟರ್ ಗಟ್ಲೆ ಇರೋ ಚಕ್ರಗಳಿಗೆ ಬ್ರೇಕ್ ಅಪ್ಲೈ ಆಗೋಕೆ ಹೆಚ್ಚಿನ ಟೈಮ್ ತಗೊಳುತ್ತೆ. ಯಾಕೆ ಇಂತಹ ಬೃಹತ್ ರೈಲು, ಏನಿದ್ರ ಉಪಯೋಗ? ಸ್ನೇಹಿತರೆ, ಭಾರತದ ರೈಲ್ವೆ ಈ ಬೃಹತ್ ಯೋಜನೆ ಕೈಗೆತ್ತಿಕೊಳ್ಳೋಕೆ ಬಲವಾದ ಕಾರಣ ಇದೆ. ಜಾರ್ಖಂಡ್ ಭಾಗದಲ್ಲಿ ಹೆಚ್ಚಾಗಿ ಕಲ್ಲಿದ್ದಲನ್ನ ಹೊರತೆಗೆಯಲಾಗುತ್ತೆ. ಹಾಗೆ ಈ ಟ್ರೈನ್ ಓಡಾಡೋ ಮಾರ್ಗದಲ್ಲಿ ಸಿಮೆಂಟ್ ಮತ್ತು ಸ್ಟೀಲ್ ಕಾರ್ಖಾನೆಗಳು ಹೆಚ್ಚಾಗಿವೆ. ಹೀಗಾಗಿ ಇಂಥ ಜಾಗದಲ್ಲಿ ಆರು ಪ್ರತ್ಯೇಕ ರೈಲು ಓಡಿಸೋ ಬದಲು ಒಂದೇ ಒಂದು ರುದ್ರಾಸ್ತ್ರ ಓಡಿಸೋದ್ರಿಂದ ಹಲವಾರು ರೀತಿಲಿ ಪ್ರಯೋಜನ ಆಗುತ್ತೆ. ಆರು ರೈಲುಗಳಿಗೆ ಬೇಕಾಗೋ ಪ್ರತ್ಯೇಕ ಸಿಬ್ಬಂದಿ, ಪ್ರತ್ಯೇಕವಾಗಿ ನಿಗದಿಯಾಗೋ ಸಮಯ, ಮಾರ್ಗ ನಿರ್ವಹಣೆನ ಒಂದೇ ಕಾರ್ಯಾಚರಣೆಯಲ್ಲಿ ನಿಭಾಯಿಸಬಹುದು. ಇದರಿಂದ ಮಾನವ ಶಕ್ತಿ, ಸಮಯ ಮತ್ತು ಕಾರ್ಯಾಚರಣೆ ವೆಚ್ಚ ಗಣನೀಯವಾಗಿ ಕಡಿಮೆ ಆಗುತ್ತೆ. ಒಂದೇ ಬಾರಿಗೆ ಅಧಿಕ ಪ್ರಮಾಣದ ಸರಕು ಸಾಗಿಸೋದ್ರಿಂದ ಪ್ರತಿ ಟನ್ ಸರಕಿಗೆ ತಗುಲುವ ಇಂಧನದ ವೆಚ್ಚ ಕೂಡ ಕಡಿಮೆಯಾಗುತ್ತೆ. ಲಾಜಿಸ್ಟಿಕ್ಸ್ ದಕ್ಷತೆ ಹೆಚ್ಚಿಸುತ್ತೆ. ರೈಲ್ವೆ ಮಾರ್ಗದಲ್ಲಿ ರೈಲುಗಳ ಓಡಾಟ ಕಡಿಮೆ ಮಾಡೋದ್ರಿಂದ ಟ್ರ್ಯಾಕ್ಗಳ ಮೇಲಿನ ದಟ್ಟಣೆ ಕಡಿಮೆಯಾಗುತ್ತೆ. ಅಲ್ಲದೆ ಇದರಿಂದ ಇತರೆ ರೈಲುಗಳು ಕೂಡ ಸುಗಮವಾಗಿ ಸಂಚರಿಸಬಹುದು. ಜೊತೆಗೆ ಸರಕುಗಳು ವೇಗವಾಗಿ ತಮ್ಮ ಟಾರ್ಗೆಟ್ ತಲುಪಬಹುದು.
ಸಾರಿಗೆ ವೆಚ್ಚ ಕಡಿಮೆಯಾಗೋದ್ರಿಂದ ಉದ್ಯಮ ಕಂಪನಿಗಳು ಕೂಡ ತಮ್ಮ ಸರಕನ್ನ ಕಡಿಮೆ ಖರ್ಚಿನಲ್ಲಿ ಸಾಗಿಸ್ಬೋದು. ಇದು ಉತ್ಪನ್ನಗಳ ಬೆಲೆ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಅಲ್ಲದೆ ದಾಸ್ತಾನು ಮತ್ತು ಸಂಗ್ರಹ ವೆಚ್ಚ ಕೂಡ ಕಡಿಮೆಯಾಗುತ್ತೆ. ಆಸ್ಟ್ರೇಲಿಯಾದಲ್ಲಿದೆ ರುದ್ರಾಸ್ತ್ರ ಮೀರಿಸೋ ರೈಲು. ಅಂದಹಾಗೆ ಪ್ರಪಂಚದಲ್ಲಿ ಇದಕ್ಕಿಂತಲೂ ಉದ್ದದ ರೈಲು ಇಲ್ವಾ? ಖಂಡಿತ ಇದೆ. ಬಿಎಚ್ಪಿ ಐರನ್ ಓರ್ ಟ್ರೈನ್ನ ವಿಶ್ವದ ಅತ್ಯಂತ ಉದ್ದದ ರೈಲು ಅಂತ ಕರೆಯಲಾಗುತ್ತೆ. ಇದು ಆಸ್ಟ್ರೇಲಿಯಾದಲ್ಲಿ ಆಪರೇಟ್ ಆಗ್ತಿದೆ. ಪಶ್ಚಿಮ ಆಸ್ಟ್ರೇಲಿಯಾದ ನ್ಯೂಮ್ಯಾನ್ ಅನ್ನೋ ಪ್ರದೇಶದಿಂದ ಪೋರ್ಟ್ ಹೆಡ್ಲ್ಯಾಂಡ್ ನಡುವೆ ಪ್ರಯಾಣ ಮಾಡುತ್ತೆ. ಬರೋಬ್ಬರಿ ಏಳು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದವಾಗಿದೆ. ಹೆಚ್ಚು ಕಡಿಮೆ ರುದ್ರಾಸ್ತ್ರದ ದುಪ್ಪಟ್ಟು. ಈ ಟ್ರೈನಲ್ಲಿ ಬರೋಬ್ಬರಿ ಆರ್ನೂರ ಎಂಬತ್ತೆರಡು ವ್ಯಾಗನ್ಸ್ ಮತ್ತು ಎಂಟು ಲೊಕೊಮೋಟಿವ್ ಎಂಜಿನ್ಗಳಿವೆ. ಬರೋಬ್ಬರಿ ಒಂದು ಲಕ್ಷ ಟನ್ವರೆಗಿನ ತೂಕವನ್ನ ಹೊತ್ತು ಸಾಗುತ್ತೆ. ಈ ಬಿಎಚ್ಪಿ ಟ್ರೈನ್ ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಪ್ರಯಾಣ ಮಾಡೋದಕ್ಕೆ ಆಲ್ಮೋಸ್ಟ್ ಹತ್ತು ಗಂಟೆ ಟೈಮ್ ತಗೊಳ್ಳುತ್ತೆ. ಪ್ರತಿ ಗಂಟೆಗೆ ಸುಮಾರು ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಈ ರೈಲು ಪ್ರಯಾಣ ಮಾಡುತ್ತೆ. ಅಂತಹ ಆಸ್ಟ್ರೇಲಿಯಾದ ರೈಲು ಬಿಟ್ರೆ ರುದ್ರಾಸ್ತ್ರವೇ ಏಷ್ಯಾದಲ್ಲಿ ಅತಿ ಉದ್ದನೆಯ ರೈಲು ಅನ್ನೋದು ನಮ್ಮ ಹೆಮ್ಮೆ. ಹೀಗಾಗಿ ರುದ್ರಾಸ್ತ್ರ ಕೇವಲ ರೈಲಲ್ಲ, ಭಾರತದ ಭವಿಷ್ಯದ ಸರಕು ಸಾಗಣೆಯ ದಿಕ್ಸೂಚಿ. ಫ್ರೈಟ್ ಕ್ಷೇತ್ರದಲ್ಲಿ ಭಾರತದ ಹೊಸ ಆರ್ಥಿಕ ಅಸ್ತ್ರ. ಸೊ ಫ್ರೆಂಡ್ಸ್, ಇದಾಗಿತ್ತು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ರುದ್ರಾಸ್ತ್ರ ರೈಲಿನ ಬಗ್ಗೆ ತಿಳಿಸೋ ಪ್ರಯತ್ನ. ನಿಮಗೆ ಈ ವರದಿ ನೋಡಿ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇಂಥವುದೇ ಮಾಹಿತಿಪೂರ್ಣ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.